ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಎಚ್ ಡಿ ಕೋಟೆ ತಾಲೂಕು ಹಂಪಾಪುರ ಹೋಬಳಿಯ ಕರಿಗಳ ಹೊಳೆಹುಂಡಿ, ಚಿಕ್ಕಕೆರೆಯೂರು ಗ್ರಾಮಗಳಿಗೆ ಕೃಷಿ ವಿಜ್ಞಾನಿಗಳು, ಕೃಷಿ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ರೈತರು ಬೆಳೆದ ಮುಸುಕಿನ ಜೋಳದ ಬೆಳೆಗೆ ಸಂಭವಿಸಿರುವ ತಾಕುಗಳನ್ನು ಪರಿಶೀಲಿಸಿದರು. ಪರಿಶೀಲನೆ ನಡೆಸಿ ತಾಕು ರೋಗಗಳು ಸಂಭವಿಸಿದರೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಎಂದು ರೈತರಿಗೆ ತಿಳಿಸಿದರು. ಈ ಮೂರು ಗ್ರಾಮಗಳಿಗೂ ಭೇಟಿ ನೀಡಲು ಜಂಟಿ ಕೃಷಿ ನಿರ್ದೇಶಕರಾದ ರವಿ, ಉಪ ಕೃಷಿ ನಿರ್ದೇಶಕರಾದ ರಾಜು, ಸಹಾಯಕ ಕೃಷಿ ನಿರ್ದೇಶಕರಾದ ಜಯರಾಮ್, ಕೃಷಿ ಅಧಿಕಾರಿ ಜಿ ಸಿದ್ದಪ್ಪ ಸ್ವಾಮಿ ಸೇರಿದಂತೆ ರೈತ ಮುಖಂಡರು ಭಾಗವಹಿಸಿದ್ದರು.
ಫಸ್ಟ್ ವೀಕಲ್ಲಿ ಮಾಡಿದ್ದೀರಾ? ಹ್ಞೂ.
ಇಪ್ಪತ್ತು ದಿನ sir. Sir zero four
ಯಾವುದು zero four Pioneer
Pioneer company sir.
ಹ್ಞೂ.
Three double four zero seven ಯಾವುದ್ರಮ್ಮ ಇದು? ಹೈಬ್ರಿಡ್ ಯಾರು ಯಾವುದು?
ಹಾಂ ಹಾಂ ಸೈ ಇದೆ ಸರ್.
ಹ್ಞೂ,
ಹಾಂ, ಇದು ಯಾವ ಕಂಪ್ನಿ ಇದು?
ಫೈನ್ ಪೈನೀರು ಪೈನೀರು ಪೈನೀರು
ಹೆಸರು ನಿಮ್ಮ ನಿಮ್ಮ ಹೆಸರು ಹೇಳ್ಬಿಡಿ.
ಸತೀಶ್ ಅಂತ ಸರ್.
ಸತಿ ಹಾಂ ಸತೀಶ್.
ಸತೀಶ್ ಅಂತ.
ಕಂಪ್ನಿ ಯಾವುದು?
Pioneer company sir.
Photo ಇಟ್ಕೊಂಡಿದ್ದೀರಾ ಅದ್ರದ್ದು ಪ್ಯಾಕೆಟ್ ಏನಾದ್ರು?
ಸರ್ ಇರ್ಬೋದು ಸರ್.
ಇರಲಿ ಇರಲಿ.
ಎಲ್ಲಕ್ಕಿಂತ ಜಾಸ್ತಿ ಇದೆ ಎಲ್ಲ ನಾವು ಹಾಕಿರೋದನ್ನ.
ಯಾವ ತಳಿ?
ಸುಮಾರು ಎಲ್ಲ ಇದೆ ಸರ್.
ತಳಿ ಮೇಲೆ
ಅಲ್ಲಿ ಐರಿಗೆಲ್ಲ ಸ್ವಲ್ಪ
ನಿಮ್ಮ ಹತ್ರ
ನೋಡಿ ಎನ್ ಕೆ
ಪ್ರಯೋಗ ಕೊಟ್ಟಿದ್ದೀವಿ.
ಯಾವ್ಯಾವ ಸೀಡ್ಸ್ ಕೊಟ್ಟಿದ್ದೀರಲ್ವಾ hybrid?
ಸಿಜೆಟಾ ಕಂಪ್ನಿ ಹಾಕಿದ್ದೀನಿ.
C P sir, C P eight one eight, Kaveri gold, ಆಮೇಲೆ Ganga Kaveri three two one eight, Advanta Advanta ಆಮೇಲೆ ಅಡ್ವಾಂಟ
ಹಾಂ, C Kaveri gold. ಹಾಂ, ಅಡ್ವಾಂಟದ ಯಾವುದು?
ಇದು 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 ಇದು
ಅದು ಯಾವುದು ಸರ್? ಇದು ನಂಬರ್
ಇದು ಎರಡನೇ ಸರ್.
ಎರಡನೇ ಸರ್ ಬಿತ್ತನೆ ಮಾಡೋದು.
ಒಂದ್ಸಲ ಮೊದಲು ಸರ್ ಆ ಆ ಬ್ಯಾಚ್ ಬಿಟ್ಟಿದ್ದು ನಾವು.
ಮೊದಲು ಒಂದು
ಅದು ಹೋಗ್ಬಿಟ್ಟಾಗ ಪುನಃ ಅದು ಪುನಃ ಎರಡನೇ ಬ್ಯಾಚ್ ಮಾಡ್ತೇವೆ.
ಮೊದಲೇನಾದ್ರು ಸೆಕೆಂಡ್ ಎರಡನೇ ಬ್ಯಾಚ್ ಬಿತ್ತನೆ ಮಾಡೋದು.
ಯಾವುದು?
ಹೈಬ್ರಿಡ್ ಯಾವುದು ಹೈಬ್ರಿಡ್?
ಎರಡನೇ ಸಲ ಮಾಡಿರೋದಾ?
ಹೌದು ಸರ್, ಒಂದು ಬ್ಯಾಚ್ ಮಾಡಿ
ಪೈನೀರ್.
ಇಲ್ಲ ಇಲ್ಲ, ಜಾಸ್ತಿ ಆಯ್ತಾ?
ಹುಟ್ಲಿಲ್ಲ ಸರ್, ಮಳೆ ಇದಾಯ್ತು.
ಇಲ್ಲ, ಮಳೆ
ಇಲ್ಲ ಸರ್, ಮಳೆ ಬೀಳಿಲ್ಲ ಸರ್, ಬಿತ್ತನೆ
ಮಳೆನೇ ಹೋಗ್ಬಿಡ್ತಾ?
ಮಳೆ ಬೀಳಲಿಲ್ಲ ಸರ್, ಮಳೆ ಬೀಳಲಿಲ್ಲ.
ಆದ ಮಳೆನೇ ಆಗಲಿಲ್ಲ ಬೀಳ್ತಿಲ್ಲ.
ಹಾ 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 ಹಾ.
ಆಗ ಸೆಕೆಂಡ್ ಕ್ರಾಪ್ ಹಾಕಿರೋ ಸರ್. ಅವೆಲ್ಲ ಮೊದಲನೇ ಬ್ಯಾಚಲ್ಲಿ ಹಾಕಿರೋದು ಸರ್.
ಆ ಮೊದಲನೇ ಬ್ಯಾಚ್ ಸರ್
ಹಾಂ ಹಾಂ, ಅದ್ಯಾವ್ದು ಹೈಬ್ರಿಡ್?
ಓಕೆ ಓಕೆ, ಅವು ಚೆನ್ನಾಗವಲ್ಲ.
ಅಲ್ಲ, ಇದೇ
ಎಲ್ಲ
ಒಂದೇ ಹೈಬ್ರಿಡಾ?
ಬೇರೆ ಸರ್, ಬೇರೆ ಬೇರೆ ಕಂಪ್ನಿ, ಬೇರೆ ಬೇರೆ ಅದು ಎನ್ ಕೆ ಸರ್ ಅಂತ
ಎಲ್ಲ ಹೈಬ್ರಿಡ್ ಸರ್.
ಎನ್ ಕೆ. ಹಾಂ ಹಾಂ, six four six five four zero
ಸಿಜಾತ ಕಂಪ್ನಿ ಎನ್ ಕೆ ಬರುತ್ತೆ ಸರ್ ಅದು. ಅದೊಂದು ಅರವತ್ನಾಲ್ಕು ಅರವತ್ತೈದು ಹದಿನಾಲ್ಕು ಹದಿನಾಲ್ಕು
ಅರವತ್ತೈದು ಹದಿನಾಲ್ಕು ಫೈವ್ ಒನ್ ಫೋರ್.
ಉಪ್ಪಟ್ಟು ಹಾಕ್ತದೆಲ್ಲ ನಮ್ಮ ಕಡೆ ಎಲ್ಲ ಚೆನ್ನಾಗಿದೆ ಸರ್.
ಹಾಂ, ಅಂದರೆ ಮೇ ಮೇ ಎರಡನೇ ವಾರ ಹಾಕಿ ಹಾಕಿರೋ ಎರಡನೇ ವಾರ
ಸೆಕೆಂಡ್ ಬಿತ್ತನೆ ಎರಡನೇ ಟೈಮ್ ಬಿತ್ತನೆ ಮಾಡಿದ್ದೆಲ್ಲ ಇದೆ ಸರ್.
ಹಾಂ, ಚೆನ್ನಾಗಿದೆ ಸರ್.
ಮೇ ಮೊದಲನೇ ವಾರ ಎರಡನೇ ವಾರ ಹಾಕಿವೆಲ್ಲ ಏನು ತೊಂದರೆ ಆಗಿಲ್ಲ.
ಎರಡನೇ
ಬಾಚೆಗೌಡನಹಳ್ಳಿ ಚಿಕ್ಕ ಎರಡು ಗ್ರಾಮದಲ್ಲಿ ಮಾತ್ರ ಈ ಥರ ಎಫೆಕ್ಟ್ ಆಗಿದೆ.
ಸರ್. ನಮ್ಮ ಮೂರು ಗ್ರಾಮದಲ್ಲಿ ಜಾಸ್ತಿ
ಹ್ಮ್.
ಆ ಗ್ರಾಮಗಳು
ಮೇಲ್ಗಡೆ ಮೇಲ್ಗಡೆ ಮಳೆ ಇಲ್ಲ ಅಂದ್ರೆ ತುಂಬ
ಅಂದ್ರೆ ಇದು
ಅಲ್ಲೆಲ್ಲ
ಕಷ್ಟ ಹೋಯ್ತಿರಲ್ಲ
ಪಂಚಾಯತಿ ಪಂಚಾಯತಿ ವಾರ.
ಸ್ವಲ್ಪ ಅದೆಲ್ಲ ಬರ್ದಿದ್ದೀರಾ?
ಹಾಂ,
ನಿಮ್ದೇನು ಬರ್ದಿದ್ರೆ ಅದು ಕೊಡಿ.
ಇದ್ಯಾರ್ದು ಇದು? ಇದ್ಯಾರ್ದು?
ಸರ್. ಇದು ಗುಜ್ಜಪ್ಪಂಡಿರ್ದು, ಇದು ನಮ್ದು ಸರ್.
ಹಳ್ಳಿದು ರೈತರ ಹೆಸರು
ಹಾ, ಇದು ಇದು ಬಿದ್ದಿದೆ
ಮಂಜು
ಸ್ವಲ್ಪ ರೈತರ ಹೆಸರು ಅದೆಲ್ಲ ಹಾಕಿದ್ರೆ
ಪಾಲಾರ್ಮಿ ವರ್ಮು.
ಈಗ ಸರ್ ನಾವು ಐರ್ಗೆಯಲ್ಲಿ ಒಂದು ಮ- ಇದು ಬೆಳೆ ವಿಮೆ ಮಾಡ್ಸಕ್ಕೆ ಪ್ರಚಾರ ಮಾಡಕ್ ಹೋಗಿದ್ವಿ.
ಹಾಂ, ಹಾಂ.
ಮಾತಾಡಿ.
ಈ ದಿನ ನಾವು ಎಚ್ ಡಿ ಕೋಟೆ ತಾಲೂಕಿನ ಮಾದಾಪುರ ಗ್ರಾಮದ ಸತೀಶ್ ಎಂಬುವರ ಮುಸುಕಿನ ಜೋಳದ ತಾಕಿಗೆ ಭೇಟಿ ನೀಡಿದ್ದೀವಿ. ಇದು ಏನು ಸುಳಿ ಬಿಳಿ ರೋಗ ಮತ್ತು ಬೂದು ಬೂ ಬೂದು ರೋಗ ಅಂತ ಏನು ಹೇಳ್ತೀವಿ, ಡೌನಿ ಮಿಲ್ಡ್ಯೂ ಅಂತ, ಅದಕ್ಕೆ ತುತ್ತಾಗಿದೆ. ಮತ್ತು ಲದ್ದಿ ಹುಳದ ಇದು ಕೂಡ ಇನ್ಫೆಸ್ಟೇಷನು ಕೂಡ ಇದೆ. ಇದಕ್ಕೆ ಏನು ಸೂಕ್ತ ಕ್ರಮ ತಗೊಳ್ಳಿಕ್ಕೆ ಹೇಳಿದ್ದೀವಿ. ಮತ್ತು ಇದು ಸಾಮಾನ್ಯವಾಗಿ ಗಾಳಿ ಮತ್ತು ಮಣ್ಣು ಎರಡರಿಂದಲೂ ಕೂಡ ಹರಡುತ್ತೆ. ಸೀಡ್ ಟ್ರೀಟ್ಮೆಂಟ್ ಮಾಡೋದು ತೀರಾ ಅವಶ್ಯಕ ಆಗಿರ್ತದೆ. ಇವರು ಹೇಳ್ತಾರೋ ಪ್ರಕಾರ ಕಂಪ್ನಿದು ತಗೊಂಡಿದ್ದೀವಿ ಅಂತ, ಕಂಪ್ನಿದು ಟ್ರೀಟ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಈ ಒಂದೇ ಸಮನಾಗಿ ಬರೀ ಮುಸ್ಕಿನ ಜೋಳನೇ ಬೆಳೀತಾ ಇದ್ದರೆ ಪದೇ ಪದೇ ಈ ರೋಗದ ಬಾಧೆಗಳು ಜಾಸ್ತಿ ಆಗ್ತವೆ. ಬೆಳೆ ಪರಿವರ್ತನೆ ಮಾಡಬೇಕಾದದ್ದು ಬಹಳ ಮುಖ್ಯ. ಬೇರೆ ದ್ವಿದಳ ಧಾನ್ಯಗಳಿಗೆ ಹೋಗೋದು, ಆನಂತರ ಮುಸ್ಕಿನ ಜೋಳ ಬೆಳೆಯೋದು, ಅದನ್ನು ಮಾಡಬೇಕಾಗುತ್ತದೆ. ಸುಮಾರು ಈಗ ನಮ್ಮ ಜಿಲ್ಲೆಯಲ್ಲಿ ಮೈಸೂರಿನಲ್ಲಿ ಐವತ್ತೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಮುಸ್ಕಿನ ಜೋಳ ಬೆಳೆದಿದ್ದಾರೆ. ಅದರಲ್ಲೂ ಈ ಎಚ್ ಡಿ ಕೋಟೆ ಮತ್ತು ಸರಗೂರು ಎರಡು ಸೇರಿದರೆ ಸುಮಾರು ಮೂವತ್ತರಿಂದ ಮೂವತ್ತೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈ ಮುಸ್ಕಿನ ಜೋಳ ಬೆಳೆ ಆವರಿಸಿದೆ. ಸೊ ಹಾಗಾಗಿ ಈ ಒಂದು ಏನು ಬೂದು ರೋಗಕ್ಕೆ ಮೆಟಲಾಕ್ಸಿಲ್ ಮತ್ತು ಮತ್ತು ಮ್ಯಾಂಕೋಜೆಬ್ ಅನ್ನೋ ಒಂದು ಎರಡನ್ನ ಮಿಶ್ರಣವನ್ನು ಮಾಡಿ ಬಿತ್ತನೆ ಬೀಜದ ಉಪಚಾರವನ್ನು ರೈತರು ಮಾಡಬೇಕು. ಮತ್ತು ಎಲ್ಲಿ ಕಡಿಮೆ ಭಾಗದಲ್ಲಿ ಬಂದಿದ್ರೆ ಅದನ್ನು ಕಿತ್ತಾಕೋದು ಬಹಳ ಸೂಕ್ತ. ಕಿತ್ತಾಕಿ ಬೇರೆ ಪ ಬೇರೆ ಗಿಡಗಳಿಗೆ ಹರಡದಂಗೆ ತಡಿಬೋದಾಗಿದೆ ರೈತರು.
ನಿಮ್ಮ ಹೆಸರು ಸರ್?
ಕೆ ಎಚ್ ರವಿ, ಜಂಟಿ ಕೃಷಿ ನಿರ್ದೇಶಕರು, ಮೈಸೂರು ಜಿಲ್ಲೆ.
ಸರ್ ತೆಗ್ದಿದ್ದೀನಿ ಸರ್ ಅದು.
ಎರಡು ಮೂರು ತೆಗೆದ್ರಾ?
ಹಾಂ ಸರ್, ಒಂದ್ಸಲ ಚೆಕ್ ಮಾಡಿ.
ಈ ಎಲ್ಲ ಲೇಟ್ ಲೇಟ್ ಲೇಟ್
ಸರ್, ತಾವೇನೋ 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 ನಾವು ಒಂದು ಸಾಕು ಬರ್ತೀರ.
ಲೇಟ್ ಅವ್ರದ್ದು.
ಗೊತ್ತಾಯ್ತೇನ್ರಿ ಸಿದ್ದಪ್ಪ ಸ್ವಾಮಿ, ಎಲ್ಲಿ ಕರ್ಕೊಬರ್ಬೇಕು ಫ್ಲಾಟ್ಗೆ ಅಂತ? ನೀವು ಬದು ಇರೋ ಕಡೆ ಕರ್ಕೊಬರೋದ್ ಬಿಟ್ಟು ಅಲ್ಲೆಲ್ಲ ಇಳಿಯಕ್ಕೆ ಆಗಲ್ಲ, ಅಲ್ಲಿ ಹೋಗಿದ್ದೀರಲ್ರಿ.
ಹಾಂ ಸರ್, ಹಾಂ.
ಮುಖ್ಯವಾಗಿ ಇವತ್ತು ನಾವು ಒಂದು ವಿಜ್ಞಾನಿಗಳ ತಂಡ ಇದಕ್ಕೆ ಸೂಕ್ತ ಕ್ರಮಗಳನ್ನು ನಾವು ಶಿಫಾರಸು ಮಾಡಲು ಇವತ್ತು ನಾವು ವಿಜ್ಞಾನಿಗಳ ತಂಡ ಇಲ್ಲಿ ಭೇಟಿ ಕೊಟ್ಟಿದ್ದೇವೆ. ಇದು ಮುಖ್ಯವಾಗಿ ನಾವು ಈ ವಾತಾವರಣದ ವೈಪರೀತ್ಯದಿಂದ ಆಗಿರುವಂಥ ಒಂದು ಈ ಒಂದು ರೋಗ ಜಾಸ್ತಿ ಆಗಿರುವುದಕ್ಕೆ ಕಾರಣ ಆಗಿದೆ. ನಾವು ಮೇ ಮುಖ್ಯವಾಗಿ ಮೇನಲ್ಲಿ ಬಿದ್ದಂಥ ಮಳೆ ಮತ್ತು ಮಳೆಯ ಜೊತೆಗೆ ಮೋಡ ಕವಿದ ವಾತಾವರಣ, ಇವೆರಡು ಈ ಒಂದು ರೋಗ ಬರೋದು ಬರೋದಕ್ಕೆ ಅನುಕೂಲ ಆಗ್ತದೆ, ಜಾಸ್ತಿ ಆಗೋದಕ್ಕೆ. ಮತ್ತು ಇದಕ್ಕೆ ಇದಕ್ಕೆ ತಡ್ಕೊಳ್ಳುವಂಥ ಕೆಲವು ತಳಿಗಳ ಹೈಬ್ರಿಡ್ಗಳು ನಮ್ಮ ಈಗ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರಿನಿಂದ ಬಿಡುಗಡೆ ಮಾಡಿದ್ದೀವಿ. ಅದನ್ನು ಸಹಿಷ್ಣುತೆ ಹೊಂದಿರುವಂಥ ಹೈಬ್ರಿಡ್ಗಳನ್ನು ನಾವು ಹಾಕಿದಾಗ ಈ ರೋಗ ಬಾಧೆ ಕಡಿಮೆ ಆಗ್ತದೆ. ಇಲ್ಲಿಂದ ಸುಮಾರು ಈಗ ರೈತರು ಬೆಳೆದಿರುವಂಥ ಸುಮಾರು ಖಾಸಗಿ ಕಂಪ್ನಿಗಳ ಒಂದು ಹೈಬ್ರಿಡ್ಗಳು ಇವತ್ತು ಜಾಸ್ತಿ ತುತ್ತಾಗಿರೋದು ನಾವು ಇಲ್ಲಿ ಗಮನಿಸ್ತಿದ್ದೀವಿ. ಅದು ಮೊದಲ ಹಂತದಲ್ಲಿ ಮೇ ಮೊದಲ ವಾರದಲ್ಲೇ ಬಿತ್ತನೆ ಮಾಡಿದಂಥವು ಈ ಬಚಾವಾಗಿದ್ದಾವೆ. ಮೇ ಎರಡನೇ ವಾರದ ನಂತರ ಅಥವಾ ಮೇ ಮೂರನೇ ವಾರ ಅಥವಾ ಜೂನ್ ಮೊದಲನೇ ವಾರದಿಂದ ಏನು ಬಿತ್ತನೆ ಮಾಡಿದಾರೆ ಅವುಗಳಲ್ಲಿ ಸಾಧಾರಣವಾಗಿ ಈ ರೋಗವನ್ನು ನಾವು ಕಾಣ್ತಾ ಇರೋದ್ರಿಂದ ಗಮನಿಸಿದ್ರೆ ಇದು ವಾತಾವರಣದ ಒಂದು ಅಂಶನೂ ಕೂಡ ಇದರಲ್ಲಿ ಪ್ರಮುಖವಾಗಿ ಕಾಣ್ತದೆ. ಇನ್ನು ಮುಂದೆ ರೈತರು ಇದಕ್ಕೆ ಸಮಗ್ರವಾಗಿ ಬೀಜೋಪಚಾರವನ್ನ ಅನುಕ್ರಮವಾಗಿ ಅನುಸರಿಸಿದ್ರೆ ಇದನ್ನ ರೋಗವನ್ನು ಹತೋಟಿ ಮಾಡ್ಬೋದು. ಅದರ ಜೊತೆಗೆ ಮೇ ಮುಂಜಾಗ್ರತೆಯಾಗಿ ಸುಮಾರು ಬಿತ್ತಿದ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಇಪ್ಪತ್ತೈದು ದಿವಸಗಳಲ್ಲಿ ಮತ್ತೊಮ್ಮೆ ಈ ಒಂದು ಸಿಂಪರಣೆ ಮಾಡೋದ್ರ ಮುಖಾಂತರ ಇದನ್ನು ನಾವು ಹತೋಟಿ ಮಾಡ್ಬೋದು. ಸೊ ಹಾಗಾಗಿ ರೈತರು ಇದನ್ನ ಗಮನಿಸಿ ಹೆಚ್ಚು ಆದಷ್ಟು ಮುಸ್ಕಿನ ಜೋಳದ ನಂತರ ಮುಸ್ಕಿನ ಜೋಳದ ಬೆಳೀತಾ ಇರೋದನ್ನ ಇವರು ರೈತರು ಅವಾಯ್ಡ್ ಮಾಡಿ ಇವತ್ತು ಒಂದು ಕ್ರಾಪ್ ಹಾಲಿಡೇ ಅಂತ ಹೇಳ್ತೀವಿ, ಅಥವಾ ಈ ಒಂದು ಮುಸ್ಕಿನ ಜೋಳ ಬೆಳೆಯೋದನ್ನ ತಡೆದು ಬೇರೆ ಬೆಳೆಗಳಿಗೆ ಪರಿವರ್ತನೆ ಬೆಳೆ ಪರಿವರ್ತನೆ ಮಾಡೋದ್ರ ಮುಖಾಂತರ ಈ ರೋಗದ ಬಾಧೆಯನ್ನು ನಾವು ಕಡಿಮೆ ಮಾಡ್ಬೋದು. ಇನ್ನು ಮುಂದೆ ರೈತರು ಹೆಚ್ಚಿನ ಬಾಗಿ ಮುಸ್ಕಿನ ಜೋಳ ನಂತರ ಮುಸ್ಕಿನ ಜೋಳ ಬೆಳೆಯೋಕೆ ಬದಲಾಗಿ ಹಲವಾರು ದ್ವಿದಳ ಬೆಳೆಗಳು, ಬೇರೆ ಬೆಳೆಗಳನ್ನು ನಾವು ಬೆಳೆ ಪರಿವರ್ತನೆ ಮಾಡಿ ಆಮೇಲೆ ಬೀಜ ಮುಸ್ಕಿನ ಜೋಳ ಬೆಳೆಯೋದ್ರಿಂದ ಈ ರೋಗವನ್ನು ನಾವು ಹತೋಟಿ ಮಾಡ್ಬೋದು.
ನಿಮ್ಮ ಹೆಸರು ಹೆಸರು
ನಾನು ಡಾಕ್ಟರ್ ಪಿ ಮಹಾದೇವ್ ಅಂತ ಮುಸ್ಕಿನ ಜೋಳ ವಿಭಾಗ ವಿ ಸಿ ಫಾರಂ ಮಂಡ್ಯದಿಂದ ಬಂದಿದ್ದೀವಿ. ಮುಸ್ಕಿನ ಜೋಳದ ಮುಖ್ಯಸ್ಥನಾಗಿ ಇಲ್ಲಿ ಕೆಲಸ ಡಾಕ್ಟರ್.
ಇವ್ರದ್ದು ಹೆಸರು ಹೇಳ್ಬಿಡಿ.
ನನ್ನ ಹೆಸರು ಡಾಕ್ಟರ್ ಮಲ್ಲಿಕಾರ್ಜುನ್ ಅಂತ, ಮುಸ್ಕಿನಜೋಳ ರೋಗಶಾಸ್ತ್ರಜ್ಞರು. ನಾವು ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಮುಸ್ಕಿನಜೋಳದ ರೋಗ, ಇದು ಒಂದು ಏನು ಡೌನಿ ಮಿಲ್ಡ್ಯೂ ಅಂತ ಅಂತೀವಿ, ಈ ರೋಗದ ಬಗ್ಗೆ ಸಂಶೋಧನೆ ಮಾಡ್ತಾ ಇದ್ದೀವಿ. ಆ ಸೊ ಸಂಶೋಧನೆಯಲ್ಲಿ ನಾವು ಸುಮಾರು ಒಂದು ಇಪ್ಪತ್ತು ವರ್ಷಗಳ ಪರೀಕ್ಷೆ ಮಾಡಿ ನಮ್ಮಲ್ಲಿ ಎಮ್ ಎಚ್ ಹದಿನಾಲ್ಕು ಡ್ಯಾಶ್ ನೂರ ಮೂವತ್ತೆಂಟು ಅಂತ ನಮ್ಮ ಎಚ್ ಡಿ ಕೋಟೆ ತಾಲೂಕಿನಲ್ಲೇ ಇದನ್ನು ಡೆಮೋ ಕೊಟ್ಟಿದ್ದೀವಿ. ಅಲ್ಲಿ ಸುಮಾರು ತಡೆಯುವಂಥ ಶಕ್ತಿ ಇದೆ. ಇದು ಕೆಲವೊಂದು ನಾವು ಏನು ಅಬ್ಸರ್ವ್ ಮಾಡಿದ್ವಿ, ಈಗ ಹಾಸನ ಜಿಲ್ಲೆಯಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಈ ರೋಗ ತೀವ್ರತೆ ಜಾಸ್ತಿ ಆಗಿದೆ. ಇಲ್ಲೂ ಸಹ ಕೆಲವೊಂದು ತಾಕಗಳಿಗೆ ಭೇಟಿ ನೀಡ್ತಾ ಇದ್ದೀವಿ. ಇಲ್ಲೂ ಕೆಲವೊಂದು ತಾಕಗಳಲ್ಲಿ ನಾವು ನೋಡಿದ್ರೆ ಒಂದು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಅಷ್ಟು ರೋಗ ಎಲ್ಲ ತಳಿಗಳಲ್ಲೂ ಕಂಡು ಬರ್ತಾ ಇದೆ. ಇದು ನಾವು ಇವರು ಜಂಟಿ ನಿರ್ದೇಶಕರು ಹೇಳ್ದಂಗೆ ಇದು ಭೂಮಿಯಲ್ಲಿ ಜೀವಾಣುಗಳು ಊಸ್ಪೋರ್ಸ್ ಅಂತ ಇರುತ್ತೆ. ಭೂಮಿಯಲ್ಲಿ ಇವು ಸುಮಾರು ಎಂಟರಿಂದ ಒಂಬತ್ತು ವರ್ಷಗಳ ಕಾಲ ಜೀವಿಸ್ತವೆ. ಅದೇ ರೀತಿ ಇದು ಎಲೆ ಮೇಲೆ ಕೊನಡಿಯ ಅಂತ ನೀವು ಏನು ಕಾಟನಿ ಗ್ರೋತ್ ಅಂತೀವಿ, ಎಲೆ ಮೇಲೆ ತಳಭಾಗದಲ್ಲಿ ನೋಡಿದ್ರೆ ಪೌಡರ್ ಥರ ಕಾಣುತ್ತೆ. ಅದು ಹೂ, ಇದು ಕೊನಡಿಯ ಸ್ಪೋರ್ಗಳು. ಅವು ಗಾಳಿಯಲ್ಲಿ ಹರಡಿ ಒಂದು ಗಿಡದಿಂದ ಮತ್ತೊಂದು ಗಿಡಕ್ಕೆ, ಒಂದು ತಾಕಿಂದ ಮತ್ತೊಂದು ತಾಕಕ್ಕೆ, ಒಂದು ಪ್ರದೇಶದಿಂದ ಒಂದು ಪ್ರದೇಶಕ್ಕೆ ಗಾಳಿಯಲ್ಲಿ ಹರಡಿ ಇದು ವೇಗವಾಗಿ ಹರಡ್ತಾ ಇದೆ. ಇದಕ್ಕೇನಂದ್ರೆ ಪೂರಕವಾದ ವಾತಾವರಣ ಮತ್ತು ಈ ಒಂದು ಎಲ್ಲ ತಳಿಗಳು ಬೀಜೋಪಚಾರ ಮುಖ್ಯ, ಬಹು ಬಹುಮುಖ್ಯ ಬೀಜೋಪಚಾರ ಆಗಬೇಕು. ಈಗ ಬೀಜೋಪಚಾರ ಆಗಿದೆಯಲ್ಲ ಅಂತ ಖಾತ್ರಿ ಪಡಿಸ್ಕೋಬೇಕು. ಈಗ ನಾವು ನಮ್ಮ ಒಂದು ಸೆಂಟ್ರಲ್ ಟೀಮು ಮತ್ತು ನಮ್ಮೊಂದು ಟೀಮು ನಿನ್ನೆಯಿಂದ ನಾವು ಪರೀಕ್ಷೆಗೆ ಎಲ್ಲ ಮಾಡ್ತಾ ಇದ್ದೀವಿ. ಅದನ್ನು ಬೀಜದಲ್ಲಿ ಬೀಜೋಪಚಾರ ಮಾಡಿದೀವಿ ಅಂತ ಲೇಬಲ್ ಮೇಲೆ ಬರೀತಾರೆ, ಅದು ಬೀಜೋಪಚಾರ ಆಗಿದೆಯಲ್ಲ ಅಂತ ಟೆಸ್ಟ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಬೀಜ ಕಂಪ್ನಿಗಳ ಬೀಜನೂ ಸಹ ಕಲೆಕ್ಟ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಪ್ಯಾಥೋಜನ್ ಸ್ಪೋರ್ಸ್ ಇದೆಯೋ ಇಲ್ಲ ಅಂತ ಟೆಸ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಭೂಮಿಯಲ್ಲಿ ಇರ್ತಕ್ಕಂಥ ಮಣ್ಣು ಸಹಿತ ತಗೊಂಡು ತಗೊಂಡೋಗಿ ಆ ಮಣ್ಣಲ್ಲಿ ಎಷ್ಟು ಭಾಗ ಇದು ಊಸ್ಪೋರ್ ಇದ್ದಾವೆ, ಅದರಿಂದ ನಾವು ಈಗ ಒಂದು ಒಂದು ಸೀಸನ್ ಅಥವಾ ಎರಡು ಸೀಸನ್ ಅಥವಾ ಒಂದು ನಾವು ಏನು ಈಗ ಕ್ರಾಪ್ ರೊಟೇಷನ್ ಏನಂತೀವಿ, ಒಂದು ಮುಸ್ಕಿನ ಜೋಳನ ಒಂದು ದ್ವಿದಳ ಧಾನ್ಯಗಳಲ್ಲಿ ಬೆಳೆದು ಸ್ವಲ್ಪ ಈ ಒಂದು ಕ್ರಾಪ್ಸ್ ಲೈಫ್ ಸೈಕಲ್ ಅಂತ ಬ್ರೇಕ್ ಮಾಡಬೇಕು. ಆವಾಗಷ್ಟೇ ಇದನ್ನು ನಾವು ತಡಿಬೋದು. ಅದಕ್ಕೆ ಪರ್ಯಾಯವಾಗಿ ಕೆಲವೊಂದು ಪರ್ಯಾಯ ಬೆಳೆಗಳು ನಾವು ಸೂಚಿಸ್ತೀವಿ. ನಮ್ಮ ಶಂ ಜಂಟಿ ಕೃಷಿ ನಿರ್ದೇಶಕರ್ಬೋದು, ನಮ್ಮ ಒಂದು ವಿಜ್ಞಾನಿಗಳಿರ್ಬೋದು, ತಂಡ ಒಂದು ಸೂಚಿಸಿ ಅದಕ್ಕೆ ತಾವು ಒಂದು ಒಂದು ಪರಿವರ್ತನೆ ಮಾಡಿಕೊಂಡ್ರೆ ಬಹು ಸೂಕ್ತ.
ಪರಿಹಾರ
ಅದೇ ರೀತಿ ತಳಿಗಳು ಸಹಿತ ನಮ್ಮಲ್ಲಿದ್ದಾವೆ. ಅದನ್ನು ಮುಂದಿನ ದಿನಗಳಲ್ಲಿ ನಾವು ಎಲ್ಲ ಒಂದು ಬಿಡುಗಡೆಗೆ ನಾವು ಸಿದ್ಧಪಡಿಸ್ಕೊಂಡಿದ್ದೀವಿ.
ಸ್ಯಾಂಪಲ್ಸ್ ತಗೊಳ್ತೀರಾ?
ಹಾಂ, ಸ್ಯಾಂಪಲ್ ತಗೊಂಡಿದ್ದೀವಿ ತಗೊಂಡಿದ್ದೀವಿ.
ಅವ್ರ ಗಿಡ ಕಿತ್ಕೊಂಡ್ರ ಅದು ಸಾಕ?
ಸರ್, ಗೊಬ್ಬರ ಔಷಧಿ ಏನಾರ ಸ್ಪ್ರೇ ಮಾಡಿದ್ರೆ ರೆಡಿ ಆಗ್ಬೋದು ಸರ್ ಇದು?
ಈಗೇನು ಮಾಡಬಾರ್ದು, ಅದನ್ನು ಹೇಳ್ಬೇಕು. ಈ ಈಗ ಮಾಡಿದ್ರೆ ಉಪಯೋಗ ಆಗಲ್ಲ.
ಇಲ್ಲ, ಆಗಲ್ಲ ಸರ್.
ಏನ್ ಮಾಡಿದ್ರೆ?
ಗೊಬ್ಬರ ಏನು ಹಾಕಿದ್ರೆ ಸರ್ ಇದು?
ಇವಾಗ ಏನು ಯಾವುದೇ ಸ್ಪ್ರೇ ಮಾಡಿ ಗೊಬ್ಬರ ಹಾಕೋದು ಉಪಯೋಗ ಆಗಲ್ಲ, ಅದು ಮತ್ತೆ ಅದು ವಾಪಸ್ ಬರಲ್ಲ. ರೋಗ ಬಂದ್ರೆ ಬಂದದ್ನ ಕಿತ್ತು ಸುಟ್ಟಾಕ್ಬೇಕು, ಬೇರೆ ಕಡೆ ಎಲ್ಲ ಹರಡಬಾರ್ದು.
ಆಮೇಲೆ ನೀವು
ಕಿತ್ತಾಕ್ತಂದ್ರೆ ಜಾಸ್ತಿ ಸರ್.
ಈಗ ಬಿತ್ತನೆ ಆದ
ಇದು ಇಲ್ಲಿ ಇದೆಯಲ್ವಾ, ಒಂದ್ ಕಿತ್ತರೆ ಇನ್ನು ನಾಲ್ಕು ಎರಡು ಇರುತ್ತೆ
ಹ್ಮ್ ಎಲ್ಲ ಪೂರ್ತಿ ಪ್ಲಾಟ್ ಆ ಕಡೆ ಮೇಲ್ಗಡೆ
ಹ್ಮ್
ಅಮ್ಮಗೆ.
ಕೊಡ್ಕೊಂಡು ಎಲ್ಲ ಪೂರ್ತಿ ಎಕರೆಗಟ್ಟೆ.
ನಿಮ್ಗೆ ಈ ವಾತಾವರಣದಲ್ಲಿ ಏನು ಗೊತ್ತಾ, ಇದು ನಾವು ಹಿಂದೆ ಹತ್ತು ದಿವ ಇಪ್ಪತ್ತು ದಿವಸ ಆದ್ರೂ ಬರ್ತಿರ್ಲಿಲ್ಲ.
ಅಂದರೆ ಈಗ ಏನು ಮಾಡಬೇಕು
ಯಾಕಂದ್ರೆ ಹಿಂಗ ವಾತಾವರಣ ಇರ್ತಿರ್ಲಿಲ್ಲ, ಮೋಡ ಕವಿದ ವಾತಾವರಣ ಹಿಂಗೆಲ್ಲ ಇರ್ತಿರ್ಲಿಲ್ಲ. ಬರೋದು ಮಳೆ ಒಂದ್ ಐದ್ ಪರ್ಸೆಂಟ್
ಕಂಟಿನ್ಯೂಸ್ ಆಗಿ
ಎಲ್ಲ ನೆನ್ನೆಯಿಂದ ಸರ್ ಮಳೆ ಜಾಸ್ತಿ ಆಗಿರೋದು.
ಬರೋದು
ಫಸ್ಟ್ ಮಳೆನೇ ಐತಿಲ್ಲ ಅಲ್ಲಿ.
ಅಲ್ಲ.
ನಿನ್ನೆ ಮೊನ್ನೆಯಿಂದ ಮಳೆ ಬೀಳ್ತಿರೋದು, ಫಸ್ಟ್ ಮಳೆ ಐತಿಲ್ಲ.
ಅದು ಮಳೆಗಿಂತ ಮೋಡ ಕವಿದ ವಾತಾವರಣ, ಮೋಡ ಕವಿದ ವಾತಾವರಣ ಮತ್ತೆ ಟೆಂಪ್ರೇಚರ್ ಇದಿದೆ, ಉಷ್ಣಾಂಶ ಇದೆಯಲ್ಲ, ಇದು ಬರಕ್ ಕರೆಕ್ಟ್ ಆಗಿ ಇದು
ಮಳೆ ಇಲ್ಲ ಅಂತಂದಾಗ.
ಈಗ ನೀವು ಈ ಥರ.
ಮೋಡ ಕವಿದ ಇದ್ರೆ ಸಾಕು.